ನೂರ ಹದಿನಾರು ಹಳ್ಳಿಗಳಲ್ಲಿ ನೂರ ಎಪ್ಪತ್ತೈದು ಟ್ಯಾಂಕರ್ ನೀರು ಸಪ್ಲೈ ಮಾಡ್ತಾ ಇದ್ದೇವೆ ನೂರ ಹದಿನಾರು ಹಳ್ಳಿಯಲ್ಲಿ. ಹಾಗೇನೆ ನೂರ ಹದಿನಾರು ಹಳ್ಳಿಯಲ್ಲಿ ನೂರ ಎಪ್ಪತ್ತೈದು ಹೌದು ಪ್ರತಿದಿನ hundred and seventy five trips state ಇಡೀ ಸ್ಟೇಟ್ ಸೇರಿ.
ಪರ್ ಡೇ ಪ್ರತಿದಿನ.
ಹಾಗೂ ಮುನ್ನೂರ ಎಂಬತ್ತೆರಡು ಹಳ್ಳಿಯಲ್ಲಿ ನಾನೂರ ನಲವತ್ತೈದು ಬೋರ್ವೆಲ್ ಬಾಡಿಗೆ ತಗೊಂಡು ನೀರು ಸರಬರಾಜು ಮಾಡ್ತಾ ಇದ್ದೇವೆ. ಸೊ ಈ ಮುನ್ನೂರ ಎಂಬತ್ತೆರಡು ಹಳ್ಳಿಯಲ್ಲಿ ಬಹುತೇಕ ನಾವು ಹಳೇದಕ್ಕೆ ಏನು ತೊಂದರೆ ಇಲ್ದಂಗೆ ಗೌರ್ಮೆಂಟ್ ಬೋರ್ವೆಲ್ ಬದಲಿಗೆ ಬಾಡಿಗೆ ಬೋರ್ವೆಲ್ ತಗೊಂಡು ಕೊಡ್ತಾ ಇದ್ದೇವೆ. ಸೊ ಅಲ್ಲಿ ಸಮಸ್ಯೆಯನ್ನ ಏನು ಜನಕ್ಕೂ ಸರಾಗವಾಗಿ ಬಗೆಹರಿಸಿದ್ದೇವೆ. ಈಗ ಸುಮಾರು ಜನ ಈಗ ನಾವು ಇದನ್ನ ಮೊದ್ಲಿಗೆ ಹೇಳ್ದಾಗ ಯಾರು ಕೊಡ್ತಾರೆ ಬೋರ್ವೆಲ್ ನಿಮ್ಗೆಲ್ಲ ಅಂತ ಹೇಳೋರು. ಈಗ ನೋಡಿ, ಒಟ್ಟು ನೀವು ಮುನ್ನೂರ ಎಂಬತ್ತೆರಡು ಪ್ಲಸ್ ನೂರ ಹದಿನಾರು ಸಮಸ್ಯಾತ್ಮಕ ಗ್ರಾಮಗಳು ಅಂತ ತಗೊಳ್ಳೋದಾದ್ರೆ ನಾನೂರ ನಲ್ವ ತೊಂಬತ್ತೆಂಟು ಗ್ರಾಮ ಅಂತ ತಗೊಂಡ್ರೆ ನಾನೂರ ತೊಂಬತ್ತೆಂಟು ಗ್ರಾಮದಲ್ಲಿ ಮುನ್ನೂರ ಎಂಬತ್ತೆರಡು ಗ್ರಾಮದಲ್ಲಿ ಪ್ರೈವೇಟ್ ಬೋರ್ವೆಲ್ ತಗೊಂಡು ಕೊಡ್ತಾ ಇದ್ದೀವಿ. ಸೊ ಇದಕ್ಕಿಂತ ಸಾಧ್ಯ ಸಾಧ್ಯತೆಯ ಸಾಕ್ಷಿ ಇನ್ನೇನ್ ಬೇಕು? ನಾವು ಟ್ಯಾಂಕರ್ ಮೇಲೆ ಇರೋದು ನೂರ ಹದಿನಾರೇ ಊರು, ಇನ್ನ ಮುನ್ನೂರ ಎಂಬತ್ತೆರಡು ಊರು ಪ್ರೈವೇಟ್ ಬೋರ್ವೆಲ್ನ ಬಾಡಿಗೆ ತಗೊಂಡು ಕೊಡ್ತಾ ಇದ್ವಿ. ಇದು ಸಾಧ್ಯ ಅನ್ನೋದಕ್ಕೆ ನಿಮ್ಗೆ ಮನವರಿಕೆ ಮಾಡ್ಲಿಕ್ಕೆ, ಯಾಕಂದ್ರೆ ಎಲ್ಲಾರು ಡೌಟ್ ಪಡ್ತಾರೆ, ನಮ್ಮ ಅಧಿಕಾರಿಗಳು ಆಗುತ್ತಾ ಸರ್ ಅಂತ ಇದ್ರು, ಈಗ ಅವರೇ ಮಾಡಿದ್ದಾರೆ. ಸೊ ಇದರಿಂದ ಏನಾಗುತ್ತೆ, ಜನಕ್ಕೂ ಸಮಾಧಾನ, ಪ್ಲಸ್ ಅನಗತ್ಯವಾಗಿ ಬೋರ್ ಹೊಡೆದು ನೀರ್ ಸಿಗಲಿಲ್ಲ ದುಡ್ಡು ವೇಸ್ಟ್ ಮಾಡೋದು ತಪ್ಪುತ್ತೆ. ಆ ಬೋರ್ ಹೊಡಿಯಕ್ಕೆ ಡಿಲೇ ಆಗುತ್ತೆ, ಎರಡು ತಿಂಗಳು ಮೂರ್ ತಿಂಗಳು, ಅದು ತೊಂದರೆ ತಪ್ಪುತ್ತೆ. ಸೊ ಹಾಗಾಗಿ ಇದು ಸಾಧ್ಯ ಅನ್ನೋದಕ್ಕೆ ಇದನ್ನ ಹೇಳ್ತಾ ಇದ್ದೇನೆ. ಹಾಗೆ ನಗರ ಪ್ರದೇಶಗಳಿಗೆ ಬಂದ್ರೆ ಐವತ್ತ ಏಳು ವಾರ್ಡ್ಗಳಲ್ಲಿ ಇಪ್ಪತ್ನಾಲ್ಕು ಟ್ಯಾಂಕರ್ ಮುಖಾಂತರ ಸರಬರಾಜು ಮಾಡ್ತಾ ಇದ್ದೇವೆ ಕುಡಿಯೋ ನೀರು ಐವತ್ತೇಳು ವಾರ್ಡ್ ಅಲ್ಲಿ. ಇನ್ನ ಇಪ್ಪತ್ತೊಂಬತ್ತು ವಾರ್ಡ್ ಅಲ್ಲಿ ಹದಿನೇಳು ಬೋರ್ವೆಲ್ ಬಾಡಿಗೆ ತಗೊಂಡು ಸಾಲ್ವ್ ಮಾಡಿದ್ದೇವೆ. ಸೊ ಇದು ಈಗ ಹಾಲಿ ಪರಿಸ್ಥಿತಿ. ಮುಂದಕ್ಕೆ ನೋಡಿದಾಗ ಇನ್ನೂ ಒಂದು ಸಾವಿರ ಇನ್ನೂರು ಗ್ರಾ ವಾರ್ಡ್ಗಳಲ್ಲಿ ಸಮಸ್ಯೆ ಬರಬಹುದು ಅಂತ ಅಂದಾಜು. ಇವತ್ತಿಲ್ಲ ಸಮಸ್ಯೆ ಅಲ್ಲಿ, ಮುಂದಿನ ದಿನಗಳಲ್ಲಿ ಭವಿಷ್ಯದಲ್ಲಿ ಸಮಸ್ಯೆ ಬರಬಹುದು ಅಂತ ಅಂದಾಜು ಮಾಡಿಟ್ಟಿದ್ದೇವೆ. ಅಲ್ಲಿ ನಾವು ಟ್ಯಾಂಕರ್ಗೆ ಎಲ್ಲ ಆಲ್ಟರ್ನೇಟ್ ಅನ್ನ ರೆಡಿ ಮಾಡಿಟ್ಕೊಂಡಿದ್ದೇವೆ. ಈಗ ಯಾಕೆ ಹೇಳ್ತಾ ಇದ್ದೀರಿ ಅಂದ್ರೆ ಎಲ್ಲಿ ಪ್ರಾಬ್ಲಮ್ ಬರ್ಬೋದು ಅದಕ್ಕೆ ತಯಾರಿ ಆಗ್ಬೇಕಲ್ಲ. ಸೊ ಆ ಕಾರಣದಿಂದ ಸಾವಿರದ ಇನ್ನೂರ ಎಪ್ಪತ್ತೆರಡು ವಾರ್ಡು ಮುಂದಿನ ದಿನಗಳಲ್ಲಿ ಬರಲೂಬಹುದು, ಇಲ್ದೇನೂ ಇರಬಹುದು, ಬರಬಹುದು ಅಂತ ನಾವು ಅಂದಾಜು ಮಾಡಿದ್ದೇವೆ. ಹಾಗೆ ಏಳು ಸಾವಿರದ ಮುನ್ನೂರ ಎಪ್ಪತ್ತೇಳು ಹಳ್ಳಿಗಳಲ್ಲಿ ಮುಂದೆ ಬರಬಹುದು ಸಮಸ್ಯೆ ಅಂತ ಅಂದಾಜು ಮಾಡಿ ಗುರುತಿಸಿದ್ದೇವೆ, ಹಳ್ಳಿಗಳನ್ನ ಗುರುತಿಸಿದ್ದೇವೆ. ಇದು ಏನು ಪ್ರಾಬ್ಲಮ್ಯಾಟಿಕ್ ಅಲ್ಲ, ವಲ್ನರಬಲ್ ವಿಲೇಜಸ್, ನಾಳೆ ಸಮಸ್ಯೆ ಉದ್ಭವ ಆಗಬಹುದಾದಂತಹ ಗ್ರಾಮಗಳು. ಹಾಗೂ ಅಂತ ಅಲ್ಲಿ ಕೂಡ ಈಗ ತೆಗೆದುಕೊಂಡಿರೋ ಬೋರ್ವೆಲ್ ಬಿಟ್ಟು ಏಳು ಸಾವಿರದ ಎಂಬತ್ತು ಪ್ರೈವೇಟ್ ಬೋರ್ವೆಲ್ಸ್ ಅನ್ನ ಐಡೆಂಟಿಫೈ ಮಾಡಿ ಇಟ್ಕೊಂಡಿದ್ದೇವೆ ಬಾಡಿಗೆ ತಗೊಳಕ್ಕೆ. ಅದರಲ್ಲಿ ಮೂರ್ ಸಾವಿರದ ಐವತ್ತೇಳು ಬೋರ್ವೆಲ್ಗೆ ಅಗ್ರಿಮೆಂಟ್ ಕೂಡ ಹಾಕೊಂಡಿದ್ದೇವೆ.
ಮೂರು ಸಾವಿರದ
ಐವತ್ತೇಳು ಬೋರ್ವೆಲ್ ಪ್ರೈವೇಟ್ ಬೋರ್ವೆಲ್ಗೆ ಬಾಡಿಗೆ ಅಗ್ರಿಮೆಂಟ್ ಕೂಡ ಮಾಡ್ಕೊಂಡಿದ್ದೇವೆ. ಸೊ ಈ ತರ ತಯಾರಿಯನ್ನ ಮಾಡಿದ್ದೇವೆ, ತಯಾರಿ ಮಾಡ್ಕೊಂಡಿದ್ದೇವೆ, ಮಾಡ್ತಾ ಇದ್ದೇವೆ ಅನ್ನೋದಕ್ಕೆ ಇದೆಲ್ಲ ಪೂರಕವಾಗಿ ನಾನು ತಮಗೆ ಹೇಳ್ತಾ ಇರ್ತಕ್ಕಂಥದ್ದು.
ಸರ್, ಈ ಮೂರು ಸಾವಿರದ ಏಳ್ನೂರ.